ಹಾಯ್, ಇವತ್ತು Parker pen beta premier silver version ಹೇಗಿದೆ ಅಂತ ನೋಡೋಣ. ಸೊ ಪೆನ್ನು ಬ್ಲ್ಯಾಕು ಮತ್ತು ಸಿಲ್ವರ್ ಕಲರ್ ಬರುತ್ತೆ. ಪ್ರೀಮಿಯಂ ಸ್ಟೈಲ್ ಕ್ಯಾಪ್ ನೋಡ್ಬೋದು, ಹಾಕೊಳ್ಳೋದು ಸಖತ್ತಾಗಿದೆ, ಆ್ಯರೋ ಮಾರ್ಕ್ ಥರ ಇದೆ. ಸೊ ಇದನ್ನು ಓಪನ್ ಮಾಡಿದ್ರೆ ಇದು ಇಂಕ್ ಪೆನ್, ಬೇಸಿಕಲಿ ಇದು ಇಂಕ್ ಪೆನ್ನು. ಸೊ ಇದನ್ನು ಹೇಗೆ ಓಪನ್ ಮಾಡೋದು, ಇಲ್ಲಿ ಈ ಥರ ತಿರುಗಿಸ್ಬೇಕು. ಓಪನ್ ಮಾಡಿದ್ರೆ ಒಳಗಡೆ ಒಂದು ಯೂನಿಟ್ ಇದೆ. ಇದು ಇದು ಯೂನಿಟ್ನ ಜಸ್ಟ್ ಜೆಂಟಲಾಗಿ ಈ ಥರ ಹಿಂದಕ್ಕೆ ಎಳೆದ್ರೆ ಓಪನ್ ಆಗುತ್ತೆ. ಈ ಯೂನಿಟ್ ಬಂದು ಇಂಕ್ ಹಾಕೋಬೋದು ಆ್ಯಕ್ಚುಲಿ, ಇದು ರೀಫಿಲ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಒಂದು ಪ್ರೆಸ್ ಮಾಡಿದ್ರೆ ಸ್ವಲ್ಪ ಜೆಂಟಲಾಗಿ ಇದು ಮುಂದಕ್ಕೆ ಹೋಗುತ್ತೆ. ಹಿಂಗೆ ಹೇಳಿದ್ರೆ ಹಿಂಗೆ ಕೇಳ್ಕೊಳ್ಬೋದು. ಇದು ಹೆಂಗೆ ಯೂಸ್ ಮಾಡೋದು ಅಂದರೆ, ಇದನ್ನು ಇದ್ರೊಳಗೆ ಹಾಕ್ಕೋಬೇಕು. ಜಸ್ಟ್ ಜೆಂಟಲಾಗಿ ಪುಷ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು. ಸೊ ಇದನ್ನು ಇಂಕ್ಗೆ, ಇಂಕ್ ಬಾಟಲ್ ಇರುತ್ತಲ್ಲ, ಇಂಕ್ ಬಾಟಲ್ ಒಳಗಡೆ ಹಾಕಿ ನಿಬ್ನ ಇನ್ಸರ್ಟ್ ಮಾಡಿ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ನ ಜಸ್ಟ್ ಮುಂದಕ್ಕೆ ಎಳಿಬೇಕು. ಸೊ ಇಂಕಲ್ಲಿ ಇಟ್ಬಿಟ್ಟು ಇದನ್ನು ಜಸ್ಟ್ ಈ ಪಾರ್ಟ್ನ ಹಿಂದಕ್ಕೆ ಎಳೆದ್ರೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಬಾಲ್, ರೊಟೇಟರ್ ಬಾಲ್ ಇದೆ, ಅದು ಹಿಂದಕ್ಕೆ ಬಂದಾಗ ಹಿಂಗೆ ಫಿಲ್ ಆಗುತ್ತೆ. ಸೊ ಈ ಥರ ಮಾಡ್ಕೊಂಡು ಸುಮಾರು ಸಲ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಏನು ಮಾಡಬೇಕು, ಇದನ್ನು ತೆಗೆದುಬಿಟ್ಟು ಇದು ರೀಫಿಲ್ ಕೊಟ್ಟಿದ್ದಾರೆ, ರೀಫಿಲ್ಲು. ಸೊ ಇದನ್ನು ಯೂಸ್ ಮಾಡೋದು ಹೇಗೆ ಅಂದರೆ, ಸೊ ಇದು ಕೊಟ್ಟಿದ್ದಾರಲ್ಲ ಈ ಈ ಪಾರ್ಟು, ಇದನ್ನು ನೀವು ಜೆಂಟಲಾಗಿ ಒಳಗಡೆ ಹಾಕಿ ಬ್ಲೂ ಎಂಡ್, ಈ ಬ್ಲೂ ಎಂಡನ್ನು ಹಾಕಿ ಜಸ್ಟ್ ಜೆಂಟಲಾಗಿ ಪ್ರೆಸ್ ಮಾಡ್ಬೇಕು, ನಿಮ್ಗೊಂದು ಸೌಂಡ್ ಬರುತ್ತೆ. ಸೊ ಇದನ್ನು ಜೆಂಟಲಾಗಿ ಈ ಎಂಡನ್ನು ಪುಷ್ ಮಾಡಬೇಕು. ಹ್ಞೂ ಸೊ ಆ ಫೀಲಿಂಗ್ ಬರುತ್ತೆ. ಈಗ ಪುಷ್ ಆಯಿತು, ಅದು ಒಳಗಡೆ ಹೋಗಿದೆ. ಸೊ ಈಗ ಇದನ್ನು ಬರೆಯೋಣ. ಸೊ ಈ ಥರ ಕಾಣುತ್ತೆ. ಕ್ಲೋಸ್ ಮಾಡಿ ನೋಡೋಣ, ಈಗ ಬರೆಯುತ್ತೆ. ಈಗ ಹ್ಞೂ ಸ್ವಲ್ಪ ಟೈಮ್ ತೊಗೊಳುತ್ತೆ.
ನೋಡಿ, ಬರೆಯೋಕ್ಕೆ ಶುರು ಆಯಿತು. ಕಾಣಿಸ್ತಾ? ಪಾರ್ಕರ್ ಬೀಟಾ ಪ್ರೀಮಿಯಂ ಸಿಲ್ವರ್ ಭಾರತ್. ನೋಡಿ, ಈಗ ಬರೆಯೋಕ್ಕೆ ಶುರು ಆಯಿತು.